ಬಡವರು ಮಕ್ಕಳು ಬೆಳಿಬೇಕು ಸುಬ್ಬಿ ಅಂತಿದ್ದಂಥ ನಮ್ಮೆಲ್ಲರ ನಟ ರಾಕ್ಷಸ ಡಾಲಿ ಧನಂಜಯ್ ಅವರ ವಿವಾಹ. ಗಿಫ್ಟ್ ಅಂತ, ಬರ್ಡೇ ಗಿಫ್ಟು ಅಥವಾ ಮದುವೆ ಗಿಫ್ಟು ಅಂತ ಕೊಟ್ಟಾಗ ಒಂದೇ ಇದರ ಅವ್ರ ಜೊತೆ ಇರೋ ಫೋಟೋಸು ಅದರದ್ದೊಂದು ಪೋಸ್ಟರ್ ಮಾಡಿಕೊಡ್ತಿದ್ದೆ, ಇಲ್ಲ ಅಂತಂದರೆ ಒಂದು ಬುಕ್ಕು ಅದು ನೆನಪಲ್ಲಿರುತ್ತೆ ಅಂತ ಕೊಡ್ತಿದ್ದೆ. But for the very first time ನೀವು ಹಬ್ಬಬ್ಬ ಅಂದರೆ ಸಾಧಾರಣ ಒಂದು 2000 ಕಿಲೋಮೀಟ್ರು ಟ್ರಾವೆಲ್ ಮಾಡಿಬಿಟ್ಟು 2000 ಕಿಲೋಮೀಟ್ರು ವಾಪಸ್ ಬರ್ಬೇಕು, ಅಷ್ಟು ದೂರ.
क्या बोला तूने? नहीं, पहले क्या बोला? चल।
ಉಡುಗೊರೆ ಚಿಕ್ಕದು ದೊಡ್ಡದು ಅನ್ನೋದಕ್ಕಿಂತ ಉಡುಗೊರೆ ಮಹತ್ವ ಎಂಥದ್ದು ಅಂತ ಭಾಳ ಮುಖ್ಯ ಆಗುತ್ತೆ ಅಂತ ನಂಬಿದ್ದೀನಿ.
समझ रहे हो? समझ रहे हो आप? समझ रहे हो ना?
ನಿನ್ನ ಪ್ರೀತಿಯ Sushan ಶೆಟ್ಟಿ, ನೂರು ಕಾಲ ಚೆನ್ನಾಗಿ ಇರುವಣ್ಣ, ನೀನು ಬೆಳಿ ನಮ್ಮನ್ನು ಬೆಳೆಸುವಂತ.
भाई मजा आया। और मैं ये जो मजा है हिंदुस्तान के हर व्यक्ति को।
ಆ ಡಾಲಿ ಧನಂಜಯ್ ಅವರ ಮದುವೆಗೆ ಏನೊಂದು ಸಸ್ಪೆನ್ಸ್ ಗಿಫ್ಟ್ ಅಂತ
क्या सीन है।
ಏನಂತ ಗೆಸ್ ಮಾಡ್ತಾ ಇದ್ದಾರೆ. ಸಾಂಸ್ಕೃತಿಕ ನಗರಿ ನಮ್ಮ ಮೈಸೂರಿಗೆ ಲ್ಯಾಂಡ್ ಆಗಾಯಿತು ನೋಡಿ.
देखा आपने लापरवाही का नतीजा है।
So probably I will meet him tomorrow. ಪ್ರತಿಭಾನ್ವಿತ ನಟರಿಗೆ ಅವಕಾಶ ಇಲ್ಲದೆ ಇರೋ ನಟರಿಗೆ ಅವಕಾಶ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. I think ಆ ಲಿಸ್ಟಲ್ಲಿ ನಾನು ಸಹ ಒಬ್ಬ.
मैं क्या करूं फिर, जॉब छोड़ दूं?
ಯಾಕಂದರೆ ನನ್ನ ಪ್ಯಾಷನ್ ಅಂತೂ ನಿಲ್ಲಲ್ಲ, ಅದು ಸಾಯೋ ಪ್ಯಾಷನ್ ಅಲ್ಲ, ಯಾಕಂದರೆ ಸಾಧಿಸೋ ಪ್ಯಾಷನ್ನು.
शाबाश बेटा।
ಧನ ಧನ್ಯ ಅಂತ ಬರೆದಿದ್ದಾರೆ. ಆಲ್ the best, ಒಳ್ಳೇದಾಗಲಿ.
कौन है ये लोग, कहां से आते हैं?
ಮಾಡಿಸ್ಕೊಟ್ರೆ ಹೆಂಗ ಅನ್ಸುತ್ತೆ?
ಖುಷಿ ಆಗ್ತೈತೆ.
ಏನು ಹೇಳ್ತೀರಿ ಯುವ ಜೋಡಿಗೆ?
खत्म, bye bye, tata, good bye, गया।
ऐसे तो नहीं होता है।
अरे कहना क्या चाहते हो?
ಬಡರು ಮಕ್ಕಳು ಬೆಳಿಬೇಕು ಸುಬಿ ಅನ್ನಂಥ ಡಾಲಿ ಧನಂಜಯ್ ಅವರ ಮದುವೆ ವಿತ್ ಡಾಕ್ಟ್ರಮ್ಮ.
तो चलिए शुरू करते हैं।
ಹಾಯ್ ಎಲ್ರಿಗೂ ನಮಸ್ಕಾರ.
Speak with Sushan YouTube ಚಾನಲ್ಗೆ ಸ್ವಾಗತ. ಬಡವರು ಮಕ್ಕಳು ಬೆಳಿಬೇಕು ಸುಬ್ಬಿ ಅಂತಿದ್ದಂಥ ನಮ್ಮೆಲ್ಲರ ನಟ ರಾಕ್ಷಸ ಡಾಲಿ ಧನಂಜಯ್ ಅವರ ವಿವಾಹ ನಾಳೆ ಬೆಳಗ್ಗೆ 9 ಗಂಟೆಯಿಂದ ಸುಮಾರು 12:30 12 ಗಂಟೆ ಡ್ಯೂರೇಷನ್ ಟೈಮಲ್ಲಿ ಆಗುತ್ತೆ. ಸೊ ಡಾಲಿ ಅವ್ರಿಗೋಸ್ಕರ ನಾನು ವೈಯಕ್ತಿಕವಾಗಿ ಏನು ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡಿದಾಗ, ಪ್ರತಿಯೊಬ್ಬರು ಸೆಲೆಬ್ರಿಟಿಗಳಿಗೆ ನಾನು ಗಿಫ್ಟ್ ಅಂತ ಬರ್ಡೇ ಗಿಫ್ಟು ಅಥವಾ ಮದುವೆ ಗಿಫ್ಟು ಅಂತ ಕೊಟ್ಟಾಗ ಒಂದೇ ಇದರ ಅವ್ರ ಜೊತೆ ಇರೋ ಫೋಟೋಸು ಅದರದ್ದೊಂದು ಪೋಸ್ಟರ್ ಮಾಡಿಕೊಡ್ತಿದ್ದೆ, ಇಲ್ಲ ಅಂತಂದರೆ ಒಂದು ಬುಕ್ಕು ಅದು ನೆನಪಲ್ಲಿರುತ್ತೆ ಅಂತ ಕೊಡ್ತಿದ್ದೆ. But for the very first time for the marriage of ನಮ್ಮ ಡಾಲಿ ಧನಂಜಯ್ ನಟ ರಾಕ್ಷಸ ಅವ್ರಿಗೆ ಒಂದು ವಾಟರ್ ಬಾಟ್ಲು ಕೊಡ್ತಾಯಿದ್ದೀನಿ. ಈ ವಾಟರ್ ಬಾಟ್ಲು ಏನು ಸ್ಪೆಷಾಲಿಟಿ ಅಂದರೆ, ಈ ವಾಟರ್ ಬಾಟ್ಲು ಒಳಗಡೆ ಇರೋ ನೀರೇ ಸ್ಪೆಷಾಲಿಟಿ. ಸಾಧಾರಣ ಈ ವಾಟರ್ ಬಾಟ್ಲಲ್ಲಿರುವಂಥ ನೀರು ಬೇಕಂತಂದರೆ ನೀವು ಹಬ್ಬಬ್ಬ ಅಂದರೆ ಸಾಧಾರಣ ಒಂದು 2000 ಕಿಲೋಮೀಟ್ರು ಟ್ರಾವೆಲ್ ಮಾಡಿಬಿಟ್ಟು 2000 ಕಿಲೋಮೀಟ್ರು ವಾಪಸ್ ಬರ್ಬೇಕು. ಅಷ್ಟು ದೂರ ಪ್ರಯಾಗ್ರಾಜಕ್ಕೆ ಹೋಗ್ಬೇಕು. ಇದು ಪ್ರಯಾಗ್ರಾಜಿನ ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ನಾನು ತೆಗೆದುಕೊಂಡು ಬಂದಂಥ ನೀರು. ಧನು ಧನ್ಯ ಅವರ ಫೋಟೋನೂ ಇದೆ, ಪ್ಲಸ್ ನನ್ನ ಮತ್ತು ಧನಂಜಯ ಅವರ ಫೋಟೋನೂ ಇದೆ, ಜಸ್ಟ್ ಅ ಮೆಮೊರಿ ಅಂತ. Mahakumbh Mela 2025 the holiest event of the decade ಅಂತ ಸಹ ಮೆನ್ಷನ್ ಆಗಿದೆ. ಸೊ ಇದನ್ನು ನಾನು ಡಾಲಿ ಧನಂಜಯ್ ಅವರ ಒಂದು ವಿವಾಹ ಸಮಾರಂಭಕ್ಕೆ ಒಂದು ಉಡುಗೊರೆಯಾಗಿ ಕೊಡಬೇಕಂತಿದ್ದೀನಿ. ಉಡುಗೊರೆ ಚಿಕ್ಕದು ದೊಡ್ಡದು ಅನ್ನೋದಕ್ಕಿಂತ ಉಡುಗೊರೆ ಮಹತ್ವ ಎಂಥದ್ದು ಅಂತ ಭಾಳ ಮುಖ್ಯ ಆಗುತ್ತೆ ಅಂತ ನಂಬಿದ್ದೀನಿ. ಆ ಕಾರಣದಿಂದ ಆ ತ್ರಿವೇಣಿ ಸಂಗಮದ ಈ ಒಂದು ನೀರಿನ ಆಶೀರ್ವಾದ ಅವರ ಮೇಲೆ ಇರಲಿ. ಅವರ ಮದುವೆ ಆದಮೇಲೆ ಈ ನೀರನ್ನು ಸಹ ಅವರು ತಲೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ತಗೊಳ್ಳಿ. ಸೊ ಅವರ ಜೀವನ ಸುಖಕರವಾಗಿರಲಿ ಅಂತ ನಾನು ಬಯಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮುಂದೆ I'll be there. Finally Triveni ಸಂಗಮದ ಈ ಪುಣ್ಯ ನೀರು ರೆಡಿಯಾಗಿದೆ ನೋಡಿ, ಮಹಾಕುಂಭ ಮೇಳದ್ದು. ಸೊ ಒಂದೇ ಲೈನ್ ಬರೆದಿದ್ದೀನಿ, ನಿನ್ನ ಪ್ರೀತಿಯ Sushan ಶೆಟ್ಟಿ, ನೂರು ಕಾಲ ಚೆನ್ನಾಗಿ ಇರುವಣ್ಣ, ನೀನು ಬೆಳಿ ನಮ್ಮನ್ನು ಬೆಳೆಸುವಂತ. ಆಲ್ the best, ಒಳ್ಳೆಯದಾಗಲಿ, ವೈವಾಹಿಕ ಜೀವನ ಚೆನ್ನಾಗಿರಲಿ. ಪ್ಯಾಕಿಂಗ್ ಆಗ್ತಾ ಇದೆ.
ಎಸ್, ಫೈನಲಿ ಒಂದು ಇನ್ಕ್ರೆಡಿಬಲ್ ಆಗಿ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಡಾಲಿ ಧನಂಜಯವರ ಮದುವೆಗೆ ಏನೊಂದು ಸಸ್ಪೆನ್ಸ್ ಗಿಫ್ಟ್ ಅಂತ ಆಲ್ರೆಡಿ ನಿಮಗೆ ಗಿಫ್ಟ್ ತೋರಿಸಾಯ್ತು. ಏನಂತ ಗೆಸ್ ಮಾಡ್ತಾರೆ ಕಮೆಂಟ್ಸಲ್ಲಿ. But finally I'm right now here ಸಾಂಸ್ಕೃತಿಕ ನಗರಿ ನಮ್ಮ ಮೈಸೂರಿಗೆ ಲ್ಯಾಂಡ್ ಆಗಾಯಿತು ನೋಡಿ. ಮೈಸೂರಿಗೆ ಬಂದೆ ಗುರು, ನಿಮಗೆ ಬರ್ಡ್ ಕನ್ಫರ್ಮೇಷನ್ಗೆ ಮೈಸೂರು ಬಂದಾಯಿತು. ಸೊ ಈಗ ಆಲ್ರೆಡಿ ಸ್ವಲ್ಪ ನಂಗೆ ಹುಷಾರಿರಲಿಲ್ಲ ಪ್ರಯಾಗ್ರಾಜಲ್ಲಿ ಇಲ್ಲೆಲ್ಲ ಟ್ರಾವೆಲ್ ಮಾಡಿ. ಸೊ ಅದರಿಂದ ಬರೋದೇ ಡೌಟ್ ಅಂತಿತ್ತು. ಆದರೆ ನಮ್ಮ ಬ್ರದರು ಒಂಥರ ಬಡವ್ರ ಮಕ್ಕಳು ಬೆಳಿಬೇಕು ಅಂತಂದ್ರಲ್ಲ, ಅದು ತುಂಬ ಟಚ್ ಆಗ್ಬಿಟ್ಟು ನಮ್ಮಣ್ಣ ಬಡವ್ರ ಮಕ್ಕಳು ಬೆಳಿಬೇಕಂದಾಯಿತು. ಈಗ ಈ ಮನುಷ್ಯನೂ ಬೆಳಿಬೇಕು ಅಂತ ಪ್ರಯಾಗ್ರಾಜಿಂದ ಗಿಫ್ಟ್ ತೊಗೊಂಡು ಹೊರಟಿದ್ದೀನಿ. ಈಗ ಆಲ್ರೆಡಿ 11, 11:15 ಆಗೋಗಿದೆ. ಸೊ ಅದರಿಂದ probably I might not be able to meet him or give the gift, ಯಾಕಂದರೆ ಆಲ್ರೆಡಿ ಲೇಟಾಗೋಯ್ತು. ಮಲ್ಕೊಂಡು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಧನಂಜಯ್ ಅವ್ರ ಶಾಸ್ತ್ರಕ್ಕೆ ಬೇರೆ ರೆಡಿ ಆಗಬೇಕು. ಸೊ ಅದರಿಂದ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗೋದು ಒಳ್ಳೇದಲ್ಲ ಈಗ. So probably I will meet him tomorrow, but let's see. ಈಗ ಅಲ್ಲಿ ಜಸ್ಟ್ ಒಂದು ರೌಂಡ್ ಹೊಡ್ಕೊಂಡು ಆಮೇಲೆ ಇಲ್ಲೇ ಯೂತ್ ಹಾಸ್ಟೆಲ್ ಅಂತದ, ಅಲ್ಲಿ ಹೋಗಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾಳೆ ಮದುವೆ ಟೈಮಲ್ಲೇ ಈ ಒಂದು ಗಿಫ್ಟನ್ನ ಕೊಡೋ ಪ್ಲ್ಯಾನ್ ಇದೆ. ಸೊ ನೋಡೋಣ, ಆ ದೇವರು ಆಶೀರ್ವಾದ ಜೊತೆಗೆ ಆ ತ್ರಿವೇಣಿ ಸಂಗಮದ ಆಶೀರ್ವಾದ ಡಾಲಿ ಮೇಲಿರಲಿ. Already Dolly has also opened his own production house. ಪ್ರತಿಭಾನ್ವಿತ ನಟರಿಗೆ ಅವಕಾಶ ಇಲ್ಲದೆ ಇರೋ ನಟರಿಗೆ ಅವಕಾಶ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. I think ಆ ಲಿಸ್ಟಲ್ಲಿ ನಾನು ಸಹ ಒಬ್ಬ. ಯಾಕಂದರೆ ಸಿಕ್ಕಾಪಟ್ಟೆ ಸಾಧಿಸ್ಬೇಕು ಸಾಧಿಸ್ಬೇಕು, ನಟನೆ ಮಾಡಬೇಕು ಅನ್ನೋ ಪ್ಯಾಷನ್ ಇಟ್ಕೊಂಡು ಬಂದವನು, ಬಟ್ ಅವಕಾಶ ತುಂಬ ಕಷ್ಟ. ಸೊ ಡಾಲಿಯ ಒಂದು ನೇತೃತ್ವದಲ್ಲಿ ಏನಾದರೂ ಆಗುತ್ತೆ ಅನ್ನೋ ಒಂದು ಆಸೆ ಆಶಯ ಎರಡೂ ಇದೆ. ಅದಕ್ಕೆ ಅಂತ ನಾನು ಹೋಗ್ತಿಲ್ಲ, ಆದರೆ ಆಗಲಿ ಅಂತ ಖುಷಿ. ನಾನು ಸಪೋರ್ಟ್ ಮಾಡಿರೋ ಒಬ್ಬ ವ್ಯಕ್ತಿ ನನಗೆ ಮತ್ತೆ ಸಪೋರ್ಟ್ ಮಾಡ್ದ ಅನ್ನೋ ಒಂದು ಖುಷಿ ಇರುತ್ತೆ. ಇಲ್ಲ ಅಂದರೆ ಇನ್ಯಾರೋ ಒಬ್ಬರು ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ನನ್ನ ಪ್ಯಾಷನ್ ಅಂತೂ ನಿಲ್ಲಲ್ಲ, ಅದು ಸಾಯೋ ಪ್ಯಾಷನ್ ಅಲ್ಲ, ಯಾಕಂದರೆ ಸಾಧಿಸೋ ಪ್ಯಾಷನ್ನು. ಸೊ let's go, ಹೋಗ್ತಾ ಇದ್ದೀನಿ ಈಗ ಪ್ಲ್ಯಾಟ್ಫಾರ್ಮ್ 5ಗೆ. ಯಾರೋ ವೆಯ್ಟ್ ಮಾಡ್ತಿದ್ದಾರೆ ನಾನು ಪಿಕ್ ಮಾಡೋಕ್ಕೆ. ಆ್ಯಕ್ಚುಲಿ ನೋಡಿ, ಫೈನಲಿ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡು ಬಂದ ಕಾರಲ್ಲಿ ಪಿಕ್ ಮಾಡೋದಕ್ಕೆ, ಸಂದೀಪ್ ಸ್ಯಾಂಡಿ. ನೋಡಿ, ಗೆಟಿಂಗ್ ಇನ್ಸೈಡ್ the car. ಇದು ನಾಳಿನ ಡಾಲಿ ಧನಂಜಯ್ ಅವರ ಮದುವೆಯ ಸೆಟ್ಟು ಭರ್ಜರಿಯಾಗಿ ರೆಡಿ ಆಗ್ತದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ. ಸೊ ಆ ಕಡೆ ಮಂಟಪವಾದರೆ ಈ ಕಡೆ ದ್ವಾರ. ಇಲ್ಲಿಂದ ದ್ವಾರ ಶುರುವಾಗಿ ಮುಂದೆ ಒಂದು ಮಂಟಪ, ಈ ಕಡೆಯಿಂದ ಆಶೀರ್ವಾದ ಮಾಡ್ಲಿಕ್ಕೆ ಹೋಗೋರಿಗೆ ಒಂದು ಎಂಟ್ರಿ ಇರುತ್ತೆ ಅನ್ಸುತ್ತೆ. ಆ್ಯಂಡ್ ಈಗೇನು ನೀವು ನೋಡ್ತಿದ್ದೀರಾ, ಇದು ಮೇನ್ ಸೆಟ್ ಹಾಕ್ತಾ ಇರುವಂಥ ಜಾಗ. ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ಗಳು ಈಗಾಗಲೇ ಶುರುವಾಗಿದೆ ಮಧ್ಯರಾತ್ರಿಯಿಂದಲೇ. ನಾಳೆ ಇಲ್ಲಿ ಸೆಟ್ ಬರುತ್ತೆ ಸಂಪೂರ್ಣವಾಗಿ. ಹೂವಿನ ಅಲಂಕಾರವೆಲ್ಲ ಈಗ ಆಗ್ತಾ ಇದೆ ನೋಡಿ. ಇಲ್ಲಿ ಆಲ್ರೆಡಿ ಧನ ಧನ್ಯ ಅಂತ ಬರೆದಿದ್ದಾರೆ. ಇದಾಗಿತ್ತು ಡಾಲಿ ಧನಂಜಯ್ ಅವರ ಮದುವೆಯ ಸೆಟ್ ನಾಳೆಗೆ. ಅಲ್ಲಿ ಮದುವೆ ಎಂಟ್ರಿ ಗೇಟ್ ನೀವೇನು ನೋಡ್ತಿದ್ದೀರಾ. ಶಿವಣ್ಣ ಅಂಡ್ ಡಾಲಿ ಧನಂಜಯ್ ಅವರ ಮದುವೆಯಲ್ಲಿ ಶಿವರಾಜ್ ಕುಮಾರ್.
ಇಲ್ಲಿಂದ ತಗೊಳಕ್ಕಾಗುತ್ತಾ? ಮೇಲಾಗಲ್ಲ, ಕೆಳಗಡೆನೆ ಹೋಗ್ಬೇಕು.
ಸಂಗಮದಿಂದ ಗಂಗಾಜಲ ತಗೋ ಬಂದಿದೆ. ಆಲ್ the best, ಒಳ್ಳೇದಾಗ್ಲಿ ಅಣ್ಣ. ಗಂಗಾಜಲ ಮದುವೆ ಮಾಡಿಸ್ಕೊಟ್ರೆ ಹೆಂಗ ಅನ್ಸುತ್ತೆ?
<laughs> ಖುಷಿ ಆಗ್ತೈತೆ.
ಇವತ್ತು ಕೊನೆಗೆ ಮದುವೆ ಮಾಡಿಸ್ಕೊಟ್ಟಿದ್ದೀರಾ. ಮೊಮ್ಮಗಳ ಮಗಳು ಸೊಸೆ ಮನೆ ಸೇರ್ತದಲ್ಲ, ಡಾಕ್ಟರ್ ಸೊಸೆ ಕೊನೆಗೆ ಖುಷಿ ಆಗಕತ್ತೆ.
ಹೌದು, ಖುಷಿ.
ಏನು ಹೇಳ್ತೀರಿ ಯುವ ಜೋಡಿಗೆ? ಏನು ವಿಶ್ ಮಾಡ್ತೀರಿ ಒಳ್ಳೇದಾಗ್ಲಿ ಅಂತ?
ಹ್ಮ್.
ಅಲ್ಲಿ ಮದುವೆಯಲ್ಲಿ ಬೆಂಕಿ ಎತ್ತಿದೆ.
ಸ್ನೇಹಿತರೆ, ನೋಡಿದ್ರಲ್ಲ, ಕೊನೆಯದಾಗಿ ಬಡರು ಮಕ್ಕಳು ಬೆಳಿಬೇಕು ಸುಬಿ ಅನ್ನಂಥ ಡಾಲಿ ಧನಂಜಯ್ ಅವರ ಮದುವೆ ವಿತ್ ಡಾಕ್ಟ್ರಮ್ಮ ಗೈನಕಾಲಜಿಸ್ಟ್ ಧನ್ಯ ಅವ್ರದ್ದು. ಜೊತೆಗೆ ಅವರ ತಾಯಿ ರಿಯಾಕ್ಷನನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಈ ಹಿಂದೆ. ಹೋಪ್ ನಿಮಗೆ ಈ ಒಂದು ಕಾಂಟೆಂಟ್ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ನಂಬ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ, ನಮಸ್ಕಾರ.